1969ರಲ್ಲಿ ಬಿಡುಗಡೆಯಾದ ಚೂರಿ ಚಿಕ್ಕಣ್ಣ ಚಿತ್ರದಿಂದ ನೀ ಮೊದಲು ಮೊದಲು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಎಸ್.ಪಿ. ಬಾಲಸುಬ್ರಹ್ಮಣ್ಯ ಮತ್ತು ಬೆಂಗಳೂರು ಲತಾ. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ಈ ಸೊಗಸುಗಾರ ಜಾಣನಾದರೂ ತುಂಟನೆಂದಿತು ಮನಸ್ಸು ತುಂಟನೆಂದಿತು. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ಈ ಸೊಗಸುಗಾತಿ ಜಾಣೆಯಾದರೂ ತುಂಟಿ ಎಂದಿತು ಮನಸ್ಸು ತುಂಟಿ ಎಂದಿತು. ಓಹೋ ಹೋ ಹೋ ಓಹೋ ಹೋ ಓಹೋ ಹೋ ಓಹೋ. ಈ ಹೂವ ಕೆನ್ನೆಯು ಏಕೆ ಚೆಲುವೆ ಕೆಂಪಗಾಯಿತು? ಈ ಹೂವ ಕೆನ್ನೆಯು ಏಕೆ ಚೆಲುವೆ ಕೆಂಪಗಾಯಿತು? ನಿನ್ನ ಬಿಸಿಯ ಉಸಿರಿನ ಕಾವಿನಿಂದ ಹಣ್ಣಾಯಿತು ಕೆನ್ನೆ ಹಣ್ಣಾಯಿತು. ಚಂದುಟಿಗಳ ಮೇಲೆ ಹುಸಿನಗೆ ಏಕೆ ತೇಲುತ್ತಿರುವುದು? ನನ್ನ ಆಯದೆಯ ಆಸೆ ಈ ನಗೆಯ ರೂಪ ಹೊಂದಿತು, ರೂಪ ಹೊಂದಿತು. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ಈ ಸೊಗಸುಗಾತಿ ಜಾಣೆಯಾದರೂ ತುಂಟಿ ಎಂದಿತು ಮನಸ್ಸು ತುಂಟಿ ಎಂದಿತು. ನಾ ಮರೆಯಲಾರದ ಕಾಣಿಕೆಯೊಂದ ಮನಸ್ಸು ಕೇಳಿದೆ, ನಾ ಮರೆಯಲಾರದ ಕಾಣಿಕೆಯೊಂದ ಮನಸ್ಸು ಕೇಳಿದೆ. ನಸು ನಾಚಿಕೆ ನನ್ನ ತಾಳು ತಾಳು ಎಂದು ತಡೆದಿದೆ, ನನ್ನ ತಡೆದಿದೆ. ನೀ ಬಿಡು ಬಿಡು ನಾಚಿಕೆ ಏಕಾಂತವದು ಯಾರ ಭಯವಿದೆ? ಇನ್ನು ಮಾತು ಸಾಕು ಸಿಹಿ ಜೇನು ಕಾದಿದೆ. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ಈ ಸೊಗಸುಗಾರ ಜಾಣನಾದರೂ ತುಂಟನೆಂದಿತು ಮನಸ್ಸು ತುಂಟನೆಂದಿತು. ಆಹಾ ಹೋ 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 ಹೋ.